ಉಪಮುಖ್ಯಮಂತ್ರಿಗಳ ಬಗ್ಗೆ ನಾನು ಅವರ ಸಾಧನೆ, ಅವರು ಕೆಲವು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿರೋದ್ರ ಬಗ್ಗೆ ಫಸ್ಟು ತಮ್ಮ ಗಮನಕ್ಕೆ ತರ್ತೀನಿ. ಪ್ರಧಾನಮಂತ್ರಿಗಳು ಬೆಂಗಳೂರು ನಗರಕ್ಕೆ ಬಂದಾಗ ಸುಮಾರು ಒಂದೂವರೆ ಲಕ್ಷ ಕೋಟಿಗೆ ಅನುದಾನಕ್ಕೆ ಬೇಡಿಕೆ ಇಡ್ತಾರೆ. ಅನುದಾನ ಬೇಡಿಕೆ ಇಟ್ಟಂಥ ಸಂದರ್ಭದಲ್ಲಿ ಟನಲ್ ರಸ್ತೆಗೆ ನಲವತ್ತೊಂದು ಸಾವಿರದ ಏಳ್ನೂರ ಎಂಬತ್ತು ಕೋಟಿ, ಆಮೇಲೆ ಎಲಿವೇಟೆಡ್ ಕಾರಿಡಾರ್ಗೆ ಹದಿನೈದು ಸಾವಿರ ಕೋಟಿ, ಪೆರಿಫೆರಲ್ ರಿಂಗ್ ರೋಡ್ಗೆ ಇಪ್ಪತ್ತೇಳು ಸಾವಿರ ಕೋಟಿ, ಘನತ್ಯಾಜ್ಯ ವಿಲೇವಾರಿಗೆ ಮೂವತ್ತ ಮೂರು ಸಾವಿರದ ಇನ್ನೂರು ಕೋಟಿ, ಡಬಲ್ ಡೆಕ್ಕರ್ ಫ್ಲೈಓವರ್ಗೆ ಎಂಟು ಸಾವಿರದ ಒಂಬೈನೂರ ಹದಿನಾರು ಕೋಟಿ, ಅದೇ ರೀತಿ ರಾಜಕಾಲುವೆಗಳ ಪಕ್ಕದಲ್ಲಿ ಮೂರು ಸಾವಿರ ಕೋಟಿ. ಬಹುಶಃ ಪ್ರಪಂಚದ ಇತಿಹಾಸದಲ್ಲಿ ರಾಜಕಾಲುವೆಗಳ ಪಕ್ಕದಲ್ಲಿ ನಲವತ್ತೈದು ಮೀಟ್ರು ಮತ್ತು ನಲವತ್ತೈದು ಮೀಟ್ರು ಅಗಲೀಕರಣ ಮಾಡಿ ರಸ್ತೆ ಮಾಡೋಂಥದ್ದಕ್ಕೆ ಒಂದು ಚಾಲನೆ ಕೊಟ್ಟಿದ್ದಾರೆ. ಆ ಚಾಲನೆ ಕೊಟ್ಟಿರೋಂಥದ್ದು ಹೇಳ್ತೀನಿ,
ಈಗ ನಿಮ್ಮ ಅದಕ್ಕೆ ಅದ
ಮಿಕ್ಕಿದೆಲ್ಲ ಬೇರೆ ಬೇರೆ
ನಿಮ್ಮ ಪ್ರಶ್ನೆಗೆ
ಪ್ರಶ್ನೆ ಏನು?
ಬೇಕಾದ್ರೆ ತಗೊಂಡ್ ಬರ್ಲಿ.
ಬರ್ತೀನಿ.
ಅಲ್ಲ, ಬರ್ತದೆ, ಡೈರೆಕ್ಟ್ ಬನ್ನಿ
ಅಲ್ಲ, ಅಲ್ಲಿಗೆ
ಈಗ ಏನ್
ಪ್ರಶ್ನೆಗೆ.
ಬರ್ಬೇಕಾದ್ರೆ ಇಲ್ಲಿಗೆ ಬರಲೇಬೇಕು,
ಪ್ರಶ್ನೆ ಹಾಕಿದಾರೆ ಅಷ್ಟು ಮಾತಾಡ ಅಷ್ಟೇ, ಮಿಕ್ಕಿದ್ ಮಿಕ್ಕಿದೆಲ್ಲ ಬಿಟ್ಬಿಡಿ
ಹಾಗೆಲ್ಲ
ಬರಲೇಬೇಕು.
ಅದನ್ನ.
ಡೈರೆಕ್ಟ್ ಪ್ರಶ್ನೆಗೆ ಬನ್ನಿ, ಪ್ರಶ್ನೆ ಚರ್ಚೆ ಮತ್ತೆ ಬೇಕಾದ್ರೆ ಮಾಡುವ.
ಉತ್ತರ ಉತ್ತರ ಬಯಸ್ತಾ ಇದ್ದೀನಿ ನಾನು, ಅವ್ರ ಸಾಧನೆ ಬಗ್ಗೆ ಹೇಳ್ತಾ ಇದ್ದೀನಿ, ನಾನು ಅವ್ರ ಸಾಧನೆ ಬಗ್ಗೆ ಹೇಳ್ತಾ ಇದ್ದೀನಿ, ಹೇಳ್ಬಾರ್ದಾ?
ಅದು ಸಾಧನ ಅವ್ರ ಕಚೇರಿಯಲ್ಲಿ ಹೋಗಿ ಹೇಳಿ. ಈಗ ಇಲ್ಲಿ ಪ್ರಶ್ನೆ ಕೇಳಿ ನೀವು.
ಇರಿ, ಇದು ಪ್ರಧಾನಮಂತ್ರಿಗಳು ಕೊಟ್ಟರೆ ಬೇಡಿಕೆ ಇದು.
ಹಾಗೆ ನೋಡಿ, ಇದು ಪ್ರಶ್ನೆ ಉತ್ತರ. ನೀವು ಪ್ರಶ್ನೆ ಅದನ್ನು ಕೇಳಿ ಅದಕ್ಕೆ ಪರಿಹಾರ ಕಂಡುಕೊಳ್ಳಿ.
ಇದು ಅದಕ್ಕೆ ಬರ್ತೀನಿ, ಅದಕ್ಕೆ ಬರ್ತೀನಿ, ಅದಕ್ಕೆ ಬರ್ತೀನಿ, ಅದಕ್ಕೆ ಬರ್ತೀನಿ.
ಬೇರೆ ಏನು ವಿಚಾರ ಇದ್ರೂ ಕೂಡ ಉತ್ತಮವಾದ ವಿಚಾರಗಳು ಆಫೀಸಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ.
ನಾನೇನು ಬೇರೆ ಡೈವರ್ಟ್ ಆಗ್ತಾ ಇಲ್ಲ, ನಾನು ಬೇರೆ ಡೈವರ್ಟ್ ಆಗ್ತಾ ಇಲ್ಲ.
ಅಲ್ಲ, ಪ್ರಶ್ನೆಗೆ ಸೀಮಿತ. ಈಗ ನೋಡುವಾಗ ಕಾಣ್ತದೆ.
ನಾನು ಬೆಂಗಳೂರು ನಗರದಲ್ಲಿ ಇದಕ್ಕೆ ಸ ಪ್ರಧಾನಮಂತ್ರಿಗಳು ಕೊಟ್ಟಂತ ಬೇಡಿಕೆಗೆ ಸಂಬಂಧಪಟ್ಟ ಮಾತಾಡ್ತಾ ಇರೋದು.
ಇಲ್ಲಿಗ ಪ್ರಶ್ನೆ ಏನಿದೆ, ಬೆಂಗಳೂರು ನಗರದ ಮೆಟ್ರೋ.
ಆ ಪ್ರಶ್ನೆಗೆ ಬರ್ತೀನಿ ಸಭಾಧ್ಯಕ್ಷರೇ.
ಆಯ್ತು, ಬನ್ನಿ.
ಸಭಾಧ್ಯಕ್ಷರೇ, ಸುಮಾರು ಎಲ್ಲಾರ್ಗೂ ಸಮಯ ಕೊಟ್ಟಿದ್ದೀರಿ, ನನಗೂ ಸಮಯ ಕೊಡಿ.
ಯಾರು ಕೊಡ್ಲಿ, ಅದು ಲಾಸ್ಟಿಗೆ ಬಂದಿದೆ ಕಷ್ಟ.
ಇದು ಬೆಂಗಳೂರು ನಗರ ಹೇಳ್ತೀನಿ.
ಈಗ ನೀವು ನೋಡಿ, ಆಗಲಿ ಪ್ರಶ್ನೆ ಉತ್ತರ ಕೊಡ್ಲಿ ಈಗ.
ಇರೀರಿ ಸಭಾಧ್ಯಕ್ಷರೇ, ಲ್ಯಾಂಡ್ ಅಕ್ವಿಜೇಷನ್ ಮಾಡಿದೆ, ಲ್ಯಾಂಡ್ ಅಕ್ವಿಜೇಷನ್ ಮಾಡಿದೆ, ಲ್ಯಾಂಡ್ ಅವ್ರಿಗೆ ದುಡ್ಡು ಕೊಟ್ಟಿದೆ, ಡಿ ಪಿ ಆರ್ ಅಪ್ರೂವ್ ಆಗಿದೆ, ಪ್ರತಿಯೊಂದು ಆದ್ಮೇಲೆ ಇವತ್ತು ನನಗೆ ಉತ್ತರ ಕೊಡ್ತಾರೆ. ಎಂಬೆಸಿ ಕಂಪನಿಯವನು ಇರೇ ಇರೇ ಎಂಬೆಸಿ ಕಂಪನಿಯವನು ದುಡ್ಡು ಕೊಟ್ಟಿಲ್ಲ, ನಾವು ಮೆಟ್ರೋ ಕೈ ಬಿಟ್ಟಿದೀವಿ ಅಂತ ಹೇಳ್ತಾರೆ. ಇದು ನ್ಯಾಯನಾ? ಎಂಬೆಸಿ ಅವ್ನು ದುಡ್ಡು ಕೊಟ್ಟಿಲ್ಲ ಅಂದ್ರೆ ಸರ್ಕಾರಕ್ಕೆ ಏನ್ ಸಂಬಂಧ?
ಮಾತಾಡ್ತಾ ಇದ್ರೆ ಅವ್ರ ಭಾಷಣಕ್ಕೆ ಅವಕಾಶ ಕೊಡ್ತೀರಾ?
ಇದು ಸಾರ್ವಜನಿಕರ ಉದ್ದೇಶಕ್ಕೆ ಮಾಡಿರೋದು.
ಆಯ್ತು, ಪ್ರಶ್ನೆ ಆಯ್ತಾ ನಿಮ್ದು?
ಪ್ರಶ್ನೆಗೆ ಉತ್ತರ, ಸಾರ್ವಜನಿಕರ ಉದ್ದೇಶಕ್ಕೆ ಮಾಡಿರೋ ಮೆಟ್ರೋ.
ಓಕೆ, ಅವ್ರು ಉತ್ತರ ಕೊಡ್ತಾರಲ್ಲ ಈಗ.
ಎಂಬೆಸಿ ಅವನು ಹಣ ಕೊಟ್ಟಿಲ್ಲ, ನಾವು ಮಾಡಲ್ಲ.
ಓಕೆ, ಆಯ್ತು, ಮಂತ್ರಿಗೆ ಉತ್ತರ ಕೊಡಿ.
ಇದು ಮಾಡಿರೋದು ಎಂಬೆಸಿ ಅವನಿಗೋಸ್ಕರನ, ಸಾರ್ವಜನಿಕರ ಉದ್ದೇಶಕ್ಕೋಸ್ಕರನ?
ಆಯ್ತು, ಮಂತ್ರಿಗೆ ಉತ್ತರ ಕೊಡ್ತಾರೆ. ಆಯ್ತು, ಉತ್ತರ ಕೊಡ್ತಾರೆ.
ಯಾರಿಗೋಸ್ಕರ ಮಾಡಿರೋದು ಈ ಪ್ರಾಜೆಕ್ಟು?
ಆಯ್ತು, ಉತ್ತರ ಕೊಡ್ತಾರಲ್ಲ.
ಅಧ್ಯಕ್ಷರೇ, ನಮ್ಮ ಬೆಂಗಳೂರಲ್ಲಿ ಒಂದು ಕಾನ್ಸೆಪ್ಟ್ ಇದೆ. ಮೊನ್ನೆ ಪ್ರೈಮ್ ಮಿನಿಸ್ಟರ್ ಕೂಡ ಅಭಿನಂದನೆ ಸಲ್ಲಿಸೋದು, ನಮ್ಮ ಅಶೋಕ್ ಅವರು ಎಲ್ಲ ಇದ್ರು. ನಾವು ಕೆಲವರು ಸಿ ಎಸ್ ಆರ್ ಅಲ್ಲಿ ಕೆಲವರು ಅವರ ಹೆಸರು ಇಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಈಗ ಇನ್ಫೋಸಿಸ್ ಅವ್ರು ಇನ್ನೂರು ಕೋಟಿ ಕೊಟ್ಟರು, ಡೆಲ್ಟಾ ಅವ್ರು ಕೊಟ್ಟರು. ಸೊ ಅವ್ರ ಹೆಸರಲ್ಲಿ ನಾವು ಸ್ಟೇಷನ್ಗಳು ಇಡೋಂಥ ಕೆಲಸ ನಾವು ಮಾಡ್ಕೊಂಡು ನಾವು ಬಂದಿದ್ದೀವಿ. ಎಲ್ಲ ಸರ್ಕಾರಗಳು ಮಾಡ್ಕೊಂಡು ಬಂದಿದೆ, ಇದು ಈ ಸರ್ಕಾರ ಅಲ್ಲ. ಪಾಪ ಅವರು ಏನು ಕೇಳ್ತಾ ಇದ್ದಾರೆ, ಪಾಪ ಅವ್ರ ಜಮೀನು ಇದೆ ಅಲ್ಲ, ಒಂದು ಎಪ್ಪತ್ತೆಂಬತ್ತು ಎಕರೆ ಇರ್ಬೇಕಲ್ಲ. ಮುಂದೆ ಒಂದ್ಸತಿ ಹೇಳಿದೆ ನಂಗೆ ನೀನು.
ನನಗೆ
ಎಪ್ಪತ್ತೆಂಬತ್ತು ಎಕರೆ ಅಲ್ಲೊಂದು
ಉತ್ತರ ಕೊಡ್ಲಿ
ಇಪ್ಪತ್ತೈದು ವರ್ಷದಿಂದ ನಾನು
ಸ್ಟೇಷನ್ ಪಾಪ ಬೇಕು
ಅವರೇ,
ತಗೊಂಡಿರೋದು.
ಅವ್ರಿಗೆ.
ಬೆಂಗಳೂರು ಸಿಟಿ ಮಧ್ಯದಲ್ಲೆಲ್ಲ
ಇಲ್ಲ ಇಲ್ಲ ಇರ್ಲಿ, ನಿಮ್
ಉತ್ತರ ಮುಗಿಲಿ.
ಇದ್ದಿದ್ರೆ ನಾನು ಬಿಟ್ಬಿಡ್ತಾ ಇದ್ದೆ.
ಜಮೀನ್ ನನಗೂ ಆಸೆ ಅಲ್ವಾ, ನನ್ನ ಜಮೀನ್ ಪಕ್ಕ ಸ್ಟೇಷನ್ ಇರ್ಬೇಕು ಅಂತ.
ಅಲ್ಲಲ್ಲ, ಈಗ ನಿಮ್ಮ ಜಮೀನ್ ಪಕ್ಕದಲ್ಲಿ ನೀವು ಮಾಡ್ಕೊಂಡಿಲ್ವಾ?
ಅದೇ ಕಷ್ಟ, ಹಂಗೆ ಹಂಗೆ
ಆಯ್ತು, ನಿಮ್ಮ ನಮ್ತ ಮಾಡುದು ಇಲ್ಲಿ
ನಾನ್
ಹಂಗೆ ನನ್
ನಮ್ಗೆ ಜಮೀನಿಲ್ಲ ಈಗ ಅದು.
ನಾನು ಹೋಗಿಲ್ಲ. ಆಮೇಲೆ ಸಭಾಧ್ಯಕ್ಷರೇ, ನನ್ನ ಜಮೀನ್ಗೋಸ್ಕರ ಮಾಡಂಗಿದ್ದಿದ್ರೆ ನನ್ನ ಜಮೀನ್ಗೋಸ್ಕರ ಮಾಡಂಗಿದ್ರೆ ಅಲ್ಲಿನ ಸ್ಥಳೀಯ
ಹಂಗೆ ನಿನ್ ಜಮೀನ್ ಪಕ್ಕ ಈಗ ಆ ಸ್ಟೇಷನ್ ಬೇಕು.
ಆಯ್ತು, ಈಗ ನೀವು ಉತ್ತರ ಕೊಡ್ಲಿ ಅವರು.
ಶಾಸಕರು, ಅಲ್ಲ ಅಲ್ಲಿನ ಸ್ಥಳೀಯ ಶಾಸಕರು ಕೃಷ್ಣ ಬೈರೇಗೌಡರು ಅವ್ರು ಪತ್ರ ಬರೆದಿದ್ದಾರೆ,
ಅದ್ ಅದ್
ಸರಿಗೆ ನಲ್ಲಿ ಬೇಕಾ ಬೇಡವಾ?
ಇಲ್ಲಿ ಸ್ಟೇಷನ್ ಅವಶ್ಯಕತೆ ಇದೆ.
ಅವ್ರು ಹೇಳಿದಾರೆ ಬಿಡಪ್ಪ, ನನ್ಗೇನ್ ಹೇಳ್ಬೇಕೋ ಹೇಳಿದಾರೆ.
ಕೃಷ್ಣ ಬೈರೇಗೌಡರು ಲೆಟರ್ ಬರೆದಿದ್ದಾರೆ.
ಆಯ್ತು, ಈಗ ನಿಮ್ಮ ಪ್ರಶ್ನೆ ಮತ್ತೆ
ಈಗ ನನ್ನ ಜಮೀನ್ ಬಿಟ್ಬಿಡಿ ಸಭಾಧ್ಯಕ್ಷರೇ,
ಈಗ
ಏನಾಗ್ಬೇಕು ಹೇಳಿ.
ಕೃಷ್ಣ ಬೈರೇಗೌಡರು ಇದು ಬೇಡ ಅಂತ ಹೇಳಿ ನಾನು ಇವಾಗಲೇ ಕುಂತ್ಕೊಂಡ್ಬಿಡ್ತೀನಿ.
ಅಧ್ಯಕ್ಷರೇ, ನಾನು ನನ್ನ ಕ್ಷೇತ್ರದಲ್ಲಿ ಅಲ್ಲಿ ಮೆಟ್ರೋ ಸ್ಟೇಷನ್ ಬೇಕು ಅಂತ ಕೇಳಿದ್ದೇನೆ.
ಆಯ್ತು,
ಡಿ ಸಿ ಎಂ ಅವ್ರಿಗೆ ಪರ್ಸನಲಿನೂ ರಿಕ್ವೆಸ್ಟ್ ಮಾಡಿದ್ದೇನೆ. ಸೊ ನಂದು ಒತ್ತಾಯ ಇದೆ.
ಓಕೆ,
ಆದ್ರೆ ಡಿ ಸಿ ಎಂ ಕೇಳ್ತಾ ಇರೋದು ನೀವು ಯಾವ ಕಾರಣಕ್ಕೆ ಅದನ್ನ ಒತ್ತಾಯ ಮಾಡ್ತಾ ಇದ್ದೀರಿ ಅಂತ ಅವ್ರಿಗೆ ಕೇಳ್ತಾ ಇದ್ದೇನೆ.
ನಾನು ಬೆಂಗಳೂರು ನಗರದ ಒಬ್ಬ ಶಾಸಕ,
ಅದು ಅಲ್ಲಿ ಅವ್ರು ಏನ್
ಇಲ್ಲ ಇಲ್ಲ
ಬೆಂಗಳೂರಿನ ನಿವಾಸಿ.
ಹೇಳಿದ್ರು ಅವ್ರಿಗೂ ಈಗ
ಈಗ
ಅಲ್ಲ, ಡ್ರಾಪ್ ಆಗಿದ್ದ ನಿಜವಾದ
ಬೆಂಗಳೂರಿನಲ್ಲಿ ಐದು ತಲೆಮಾರಾಗೈತೆ ನಂದು.
ಮುನಿರತ್ನ ಅವರೇ, ಈಗ
ಕಾರಣ ಏನು?
ಆಯ್ತಪ್ಪ, ನೀವು ಹುಬ್ಳಿಯವ್ರಂತ
ಬೆಂಗಳೂರಿನಲ್ಲಿ
ಅದು ಹೋದ್
ನನಗೆ
ಮಾಡ್ತೀರಿ, ಮುಗಿಸ್ಲಿ ಈಗ ಅಲ್ಲಿ.
ನನ್ನ ಐದು ತಲೆಮಾರಾಗೈತೆ.
ಅಧ್ಯಕ್ಷರೇ
ಡ್ರಾಪ್ ಆಗಿದ್ದ ನಿಜವಾದ ಕಾರಣ ಏನು?
ಬೆಲ್ಲದವ್ರೆ, ಅವ್ರು ಮುಗಿಯ ಮಾತಾಡಿ
ಅಧ್ಯಕ್ಷರೇ
ಆ
ಯಾಕಂದ್ರೆ ನಾವು
ಮುಗಿಸ್ತಾರೆ, ಚರ್ಚೆ
ಅಧ್ಯಕ್ಷರೇ
ಬೆಂಗಳೂರವರಲ್ಲ, ನಮಗ್ ವಿಷಯ ಗೊತ್ತಿಲ್ಲ.
ಮಾತಾಡ್ಲಿಕ್ಕಿದೆ ಈಗ ಅಲ್ಲಿ. ಈ ಆರ್ ಸಿ ಬಿ ಬಗ್ಗೆ ಚರ್ಚೆ ಆಗ್ಲಿಕ್ಕಿದೆ.
ಅವ್ರೊಂದ್ ಹೇಳ್ತಾರೆ, ಇವ್ರೊಂದ್ ಹೇಳ್ತಾರೆ, ನಮಗೂ ಎಲ್ಲ
ನಾನು
ಆಯ್ತು ಬೆಲ್ಲ
ರಾಜ್ಯದ ಜನತೆಗೆ ಗೊತ್ತಾಗಲಿ ಯಾಕ
ಅರವಿಂದ್ ಅರವಿಂದ್
ಬೆಂಗಳೂರಿನಲ್ಲಿ ನಂದು ಐದನೇ ತಲೆಮಾರು,
ಯಾಕ ಮೆಟ್ರೋ ಸ್ಟೇಷನ್ ಡ್ರಾಪ್ ಮಾಡ್ತಾ ಇದ್ದೀರಾ?
ಅರವಿಂದ್
ನೋಡಿ
ನನ್ನ ಹಕ್ಕಿದೆ.
ಅರವಿಂದ್ ಹೇಳ್ತೇನೆ ನಿಮ್ಗೂ.
ಹಾ,
ಮುನ ನೀವು
ನನ್ನ ಸಭಾಧ್ಯಕ್ಷರೇ, ನಾನೇ ಉಪಮುಖ್ಯಮಂತ್ರಿಗಳು ಒಂದು ಸಲಹೆನೂ ಕೊಡ್ತೀನಿ. ನೀವು ಒಂದೇ ಒಂದು ಫೋನ್ ಕಾಲು ಆಗುತ್ತಾ ಆಗಲ್ವಾ, ದುಡ್ಡು ಕಟ್ತೀಯಾ ಕಟ್ಟಲ್ವಾ, ಇಪ್ಪತ್ನಾಲ್ಕು ಅವರ್ ಟೈಮ್ ಕೊಡಿ, ನಿಮ್ದೊಂದು ಫೋನ್ ಕಾಲಿಗೆ ದುಡ್ಡು ಕಟ್ತಾರೆ.
ಆಯ್ತು, ಓಕೆ, thank you.
okay
ಇವತ್ತು ಬೆಂಗಳೂರು ನಗರದಲ್ಲಿ ಬಿಲ್ಡರ್ಗಳು,
ಆಯ್ತು,
ಆಯ್ತು ಹೇಳಿದ್ರ ನೀವು ಮತ್ತೆ ಅದು
ಬೆಂಗಳೂರು ನಗರದಲ್ಲಿ ಬಿಲ್ಡರ್ಗಳು ಯಾರಾದ್ರೂ
ಈಗ
ಎಕ್ಸ್ಪ್ಲನೇಷನ್ ಆಯ್ತು.
ಒಬ್ರು ಹೇಳಿದ ಮಾತು ಕೇಳ್ತಾರೆ ಇರೋದು ನಿಮ್ಮೊಬ್ಬರ ಮಾತೇ ಕೇಳೋದು.
ಉತ್ತರ ಆಯ್ತು, ಉತ್ತರ ಕೊಡ್ಲಿ ಮತ್ತೆ ಉತ್ತರ ಆಯ್ತು.
ನೀವೊಂದು ಮಾತು ಹೇಳಿ ಸಾಕು,
ಈಗ ಎಲ್ಲರೂ ಕೇಳ್ತಾರೆ, ನೀವು ಕೇಳ್ಬೇಕಲ್ಲ ಹೇಳಿದಾಗೆ.
ನೀವೊಂದು ಮಾತು ಹೇಳಿ.
ಇಲ್ಲ, ಅವರು ಕೇಳ್ತಾರೆ.
ನೀವು ಕೂತ್ಕೊಳ್ಳಿ ಈಗ.
ಅವ್ರು
ಮುನಿರತ್ನ ಕೂತ್ಕೊಳ್ಳಿ
ಅಧ್ಯಕ್ಷರೇ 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 ಏನ್ ತೊಂದರೆ ಇಲ್ಲ.
ಮುನಿರತ್ನವ್ರೆ.
ಅವರು ಪಾಪ ಸ್ವಾರ್ಥ ತಪ್ಪೇನಿಲ್ಲ ಮನುಷ್ಯಂಗೆ, ನನಗೂ ಸ್ವಾರ್ಥ ಇದೆ, ಅವ್ರಿಗೂ ಸ್ವಾರ್ಥ ಇದೆ. ಈಗ ಹಿಂದೆ ಅಲ್ಲಿ ಎಂಬಾಸಿ ಅವ್ರದ್ದು ಒಂದು ಇನ್ನೂರೈವತ್ತು ಇನ್ನೂರು ಎಕರೆ ಅಲ್ಲೇನೋ ಜಮೀನಿದೆ. ಅವರು ನನ್ನ ಹೆಸರು ಬರಬೇಕು ಅಂತೇಳಿ ಎಂಬಾಸಿದು ಅಂತ ಅಂದ್ಬಿಟ್ಟು ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ. ನೂರ ನಲ್ವತ್ತು ಕೋಟಿ ರೂಪಾಯಿ ಸ್ಟೇಷನ್ ಮಾಡಬೇಕು, ನೂರ ಇಪ್ಪತ್ತು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರಲ್ಲಿ ಬರೀ ಒಂದು ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಇವ್ರದ್ದು ಒಂದು ಎಪ್ಪತ್ತೆಂಬತ್ತು ಎಕರೆ ಇದೆ. ಇವರು ದುಡ್ಡು ಕೊಟ್ಬಿಡ್ಲೆ ಮುನ್ನೂರತ್ತ ಹೆಸರೇ ಇಟ್ಬಿಡ್ತೀನಿ ಸ್ಟೇಷನ್.
ಓಕೆ, ಆಯ್ತಲ್ಲ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಇರೇ
ಮುನ್ನೂರತ್ತ ಹೆಸರು I am ready.
ಹಂಪನಗೌಡ ಬಾದರ್ಲಿ ಅವರು
Money,
ಸಭಾಧ್ಯಕ್ಷರೇ
ಏ ಅಲ್ಲ ಅಲ್ಲ,
that is my
ಒಂದ್ ನಿಮಿಷ ಇದನ್ನ
ಇದೆಂತ ಇದು
policy.
ಮುಂದುವರ್ಸಿ.
ಉತ್ತರ ರೀ? ಅಂದ್ರೆ ಅಲ್ಲ, ಈಗ ಐತಲ್ಲ, ಅಂದ್ರೆ ದುಡ್ಡು ಯಾರು ಜನ ಕೊಡ್ಲಿಕ್ಕೆ ಸ್ಟೇಷನ್ ಮಾಡೋದಿಲ್ಲ,
ಈಗ ಒಂದ್ ನಿಮಿಷ,
ಯಾರು ಮಾಡ್ತಾರೆ? ಯಾರು ಕೊಡೋದು?
ಮತ್ತೆ ಹೆಂಗ?
ಸರ್ಕಾರ ಸರಿ ಮಾಡ್ತಾರೆ.
ಈಗ
ಅಲ್ಲ, ಈಗ ಡಿ ಪಿ ಆರ್ ದಲ್ಲಿ ಇದೆ ಸ್ಟೇಷನ್, ಸರ್ಕಾರ
ಇಲ್ಲೇ ಸಭಾಧ್ಯಕ್ಷರೇ,
ಹೌದಪ್ಪ, ಈಗ ಬೆಲ್ಲ ನೀವು ಅರ್ಥ
ಸ್ವಂತ ರೊಕ್ಕದಲ್ಲೇ ಮಾಡ್ಲಿ,
ಇದು ಬಹಳ ಗಂಭೀರವಾದ ಪ್ರಶ್ನೆ, ಇದು
ಮಾಡಿಕೊಳ್ಳಿ. ಅವ್ರು ಫಸ್ಟ್ ಕೊಡ್ತಾರೆ.
ಅಲ್ಲ ಇದು
ಯಾರು
ಗಂಭೀರವಾದ ಪ್ರಶ್ನೆ ಇದು
ಹೆಂಗ?
ಮಾಡಿ ಸರ್ಕಾರ ಸರ್ಕಾರ ಸರಿ ಮಾಡ್ತದಂತೆ.
ಸಭಾಧ್ಯಕ್ಷರೇ, ಇದು ಗಂಭೀರವಾದ ಪ್ರಶ್ನೆ.
ಅಲ್ಲ, ಅ- ಅದೇ ಒಂದೇ ಅಧ್ಯಕ್ಷರೇ, ಈಗ ಏ ತಾಳಪ್ಪ,
ಒಂಬತ್ತು ಕಿಲೋಮೀಟರ್ ಸ್ಟೇಷನ್ ಟು ಸ್ಟೇಷನ್ ನಿಮಿಷ.
ಉತ್ತರ ಕೊಟ್ಟ ಮೇಲೆ ಅವ್ರು ಕುಂದ್ರು.
ಈಗ
ಹಿಂದೆ ಸಿ ಎಂ ಅವರು ಅದನ್ನ ಅನುಮೋದನೆ ಮಾಡಿದ್ದಾರೆ. ಕೃಷ್ಣ ಬೈರೇಗೌಡನು ಕಟ್ಬೇಕಂತ ಈಗಾಗಲೇ ಅವರು ಕಟ್ತೀನಿ ಅಂತ ಅಗ್ರಿಮೆಂಟ್ ಮಾಡ್ಕೊಂಡು ಒಂದು ಕೋಟಿ ಕಟ್ಟಿದ್ದಾರೆ. ಮುನಿರತ್ನ ಏನ್ ಹೇಳ್ತಾ ಇದ್ದಾನೆ, ಒಂದು ಕೋಟಿ ಕಟ್ಟಿದ್ದಾರೆ, ಇನ್ನು ಉಳಿದದ್ದು ನೂರ ಹತ್ತೊಂಬತ್ತು ಕೋಟಿ ಕಟ್ಲಿ, ಉಪಮುಖ್ಯಮಂತ್ರಿಗಳು ಒಂದ್ ಸ್ವಲ್ಪ ಧಮಕಿ ಹಾಕ್ಲಿ ಅಂತ ಅಷ್ಟೇ ಹೇಳಿದ್ವು, ಬೇರೆ ಏನು ಹೇಳಿಲ್ಲ ಅವರು.
ಓಕೆ, ಆಯ್ತು,
ನಾನ್ ನಂಬಿಕೆ ಇಲ್ಲ. ಈಗ ಎಂಬೆಸಿ ಹೆಸರು ಯಾಕ್ ಬೇಕು?
ಅಷ್ಟು ಹೇಳಿದ್ರೆ ಮುಗ್ದೋಯ್ತಪ್ಪ. ಅಷ್ಟ ಅಷ್ಟೇ
ಮುನಿರತ್ನ ಅಂಡ್ ಕಂಪನಿ ಅಂತ ಒಂದು ಬೇಕಾದ್ರೆ ಕ್ಯಾನ್ಸಲ್ ಮಾಡ್ಬಿಟ್ಟು
ಮಾನ್ಯ ಸಭಾಧ್ಯಕ್ಷರೇ,
ಬೇಡ.
ಕೊಡೋಣ,
ಈಗ ನೀವು ಅಗ್ರಿಮೆಂಟ್ ಮಾಡ್ಬಿಟ್ಟಿದ್ದೀರಲ್ಲ, ಅಗ್ರಿಮೆಂಟ್ ಯಾರ ಜೊತೆನೂ
ಉಪ ಮುಖ್ಯಮಂತ್ರಿಗಳು ಉಪ ಮುಖ್ಯಮಂತ್ರಿಗಳು ಇದನ್ನ ನೀವು
ಬೇಕಾದ್ರೆ ಕ್ಯಾನ್ಸಲ್ ಮಾಡೋಣ.
ಮಾಡಿದಿರಲ್ಲ, ಈಗ ಅಗ್ರಿಮೆಂಟ್ ಆಗೋಗ್ಬಿಟ್ಟಿದೆ.
ಜಾರ್ಕೊಳ್ಳೋ ಅಂತ ಉತ್ತರ ಬೇಡ. ಅಣ್ಣ ಅಣ್ಣ ಒಂದ್ ನಿಮಿಷ
ಅಗ್ರಿಮೆಂಟ್ ಆಗಿಲ್ಲ ಅಂದಿದ್ರೆ ಅವ್ರ ಪ್ರಶ್ನೆ ಬರ್ತಾ ಇತ್ತು.
ಓಕೆ, thank you, ಮುಗೀತು.
ಸಭಾಧ್ಯಕ್ಷರೇ, ಉಪ ಮುಖ್ಯಮಂತ್ರಿಗಳು ಇಲ್ಲ ಇಲ್ಲ ನಾನು ದಯವಿಟ್ಟು ನನ್ ನನ್ಗೆ ಉತ್ತರ ಕೊಡಿ.
ಹೇಳಿದ್ರಲ್ಲ, ಹೇಳಿದ್ದಾರೆ, ಫಿನಿಶ್.
ಉಪ ಮುಖ್ಯಮಂತ್ರಿಗಳು ಇದನ್ನ ಜಾರ್ಕೊಳ್ಳೋ ಪ್ರಶ್ನೆ ಬೇಡ. ಇದು ಸರ್ಕಾರದ ಅವಶ್ಯಕತೆ ಇದೆಯಲ್ಲ ಅನ್ನೋದಕ್ಕೆ ಉತ್ತರ ಕೊಡ್ಲಿ.
ಓಕೆ
ಇದು ಮುನಿರತ್ನ ಎಂಬೆಸಿ ಅಲ್ಲ, ಇದು ಇದು ಸಾರ್ವಜನಿಕರಿಗೆ ಅವಶ್ಯಕತೆ ಇದೆ ಇಲ್ಲ ಅಷ್ಟು ಕೊಡ್ಲಿ ಸಾಕು.
ಓಕೆ, ಸರಿ, ಎಲ್ಲ ಗೊತ್ತಿದೆ ಎಲ್ಲರಿಗೂ. ಓಕೆ, ಹಂಪ
ಎರಡೇ ಉತ್ತರ.
ಕೃಷ್ಣ ಬೈರೇಗೌಡರು ನನ್ನ ಹತ್ರ ಮಾತಾಡಿದ್ದಾರೆ, ಪರಿಸ್ಥಿತಿ ಬಗ್ಗೆ ತಿಳಿಸಿದ್ದಾರೆ.
ಹಂಪನಗೌಡ ಬಾದರ್ಲಿ,
ಅವ್ರ ಕ್ಷೇತ್ರ, ಅವ್ರ ಹೇಳಿದ ಮಾತನ್ನ ಗಮನದಲ್ಲಿ ಇಟ್ಕೊಂಡಿದ್ದೀನಿ. ಅವ್ರದ್ದು ಪಬ್ಲಿಕ್, ನಿಮ್ದು ಪ್ರೈವೇಟ್, ಇಷ್ಟೇ ಸುಮ್ಮನೆ.
ಹಂಪನಗೌಡ Badarli ಅವರು.
Thank you.